ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಗುರುವಿನ ವಿಚಾರವಾಗಿ ಮಾತಾಡ್ತೇನೆ. ಅಂದರೆ ಮಕ್ಕಳು ಅಥವಾ ಯಾರಾದರೂ ಆಗಲಿ, ಗಂಡು ಮಕ್ಕಳಾಗಲಿ, ಹೆಣ್ಣು ಮಕ್ಕಳಾಗಲಿ, ತಂದೆ ತಾಯಿಗಳಾಗಲಿ, ವಯಸ್ಸಾದವರಾಗಲಿ, ಎಲ್ಲರಿಗೂ ಅನ್ವಯಿಸೋಂಥದ್ದು. ನಡ್ಕೊಂಡು ಹೋಗ್ತಾ ಇರ್ತೀರಿ ದಾರಿನಲ್ಲಿ, ಸಡನ್ನಾಗಿ ಕಾಲು ಜಾರಿ ಬೀಳ್ತೀರಿ, ಅಥವಾ ಮನೆಯಲ್ಲಿ ಸುಮ್ಮನೆ ಓಡಾಡ್ತಾ ಇರ್ತೀರಿ, ಕಾಲು ಸ್ಲಿಪ್ಪಾಗಿ ಬೀಳ್ತೀರಿ. ಗಾಡಿನಲ್ಲಿ ಹೋಗಬೇಕಾದ್ರೆ ಇದ್ದಕ್ಕಿದ್ದಾಗೆ ನಿಮ್ಮ ಪಾಡಿಗೆ ನೀವು ಸರಿಯಾಗಿ ಹೋಗ್ತಾಯಿದ್ರು ಯಾರೋ ಬಂದು ಗುದ್ದುಬಿಟ್ಟು ಬೀಳ್ತೀರಿ. ಈ ರೀತಿ ಬೀಳೋದರ ಸೂಚನೆ ಏನು ಅಂತಂದರೆ ಗುರುವಿನ ಒಂದು ದೋಷ, ಗುರುಗ್ರಹದ ದೋಷ ಇದ್ದರೆ ಅಲ್ಲಲ್ಲೇ ಬೀಳೋ ಅಂಥದ್ದು, ತಲೆ ಸುತ್ತು ಬೀಳೋ ಅಂಥದ್ದು ಈ ರೀತಿ ಆಗ್ತಾರೆ. ನಾನು ಕೇಳಿದಾಗ ಸಾಕಷ್ಟು ಜನ ಎಲ್ಲಾದರೂ ಬಿದ್ದಿದ್ರಾ ಅಂತಂದರೆ, ಈ ಸದ್ಯಕ್ಕೆ ಎಲ್ಲೂ ನಾನೆಲ್ಲೂ ಬಿದ್ದಿಲ್ಲ. ಬಿದ್ದಿದೆಯಾ ಅಂತಂದರೆ ಏನು ಅರ್ಥ ಅಂದರೆ ಕೈಯೋ ಕಾಲ ಫ್ರ್ಯಾಕ್ಚರ್ ಆಗಿಬಿಟ್ಟಿದೆ ಅನ್ನೋದು ಅಷ್ಟೇ ಅಲ್ಲ. ನಾವು ಸುಮ್ಮನೆ ಸ್ಲಿಪ್ಪಾಗಿ ಬಿದ್ವಿ ಅಂತಂದರೂ ಕೂಡ ಆ ಜಾಗದಲ್ಲಿದ್ದಂತಹ ನೆಗೆಟಿವ್ ನಮ್ಮ ಒಳಗಡೆ ಸೇರಿಕೊಂಡಿರುತ್ತೆ ಅನ್ನೋದು ಅರ್ಥ. ಹಾಗಾದ್ರೆ ಏನು ಮಾಡಬೇಕು? ಬಿದ್ದ ತಕ್ಷಣ ಬಿದ್ದುಬಿಟ್ಟಿದ್ದೀವಿ, ಏನು ಮಾಡಬೇಕು? ಈಗ ಎರಡು ವರ್ಷದ ಹಿಂದೆ ಬಿದ್ದಿದ್ದೆ, ಒಂದು ವರ್ಷದ ಹಿಂದೆ ಬಿದ್ದೆ, ಆರು ತಿಂಗಳ ಹಿಂದೆ ಬಿದ್ದೆ ಅಂತ ಹೇಳ್ತಾರೆ. ಬಿದ್ದಾಗ ಏನು ಮಾಡಬೇಕು? ಆ ಬಿದ್ದ ಕ್ಷಣದಲ್ಲಿ ನಮಗೇನು ಗೊತ್ತಾಗಿರಲ್ಲ, ಗಾಬರಿ ಆಗ್ಬಿಟ್ಟಿರ್ತೀವಿ, ಎದ್ಬಿಟ್ಟು ಹಾಗಾಗೆ ಕೈಕಾಲು ಕೊಡ್ಕೊಂಡು ಹೊಟ್ಟೋಗ್ತೀವಿ. ಏನಾದರೂ ದೇಹಕ್ಕೆ ಸಮಸ್ಯೆ ಬಂದಾಗ ಅಥವಾ ಏನೋ ಹಣದ ಬಿಕ್ಕಟ್ಟು ಬಂದಾಗ, ಏನೋ ಒಂಥರ ಡಿಪ್ರೆಷನ್ ಸ್ಟಾರ್ಟ್ ಆದಾಗ ಯೋಚನೆ ಮಾಡ್ತೀವಿ, ಏನು ಮಾಡೋದು? ಅವಾಗ ಓಡ್ ಹೋಗ್ತೀವಿ ಜ್ಯೋತಿಷ್ಯರ ಹತ್ರ, ಏನು ಮಾಡಬೇಕು? ಸರಿಯಾದ ಮಾರ್ಗದರ್ಶನ ಕೂಡ ಅವ್ರು ಖಂಡಿತವಾಗ್ಲೂ ಈ ಮಾರ್ಗವನ್ನು ಹೇಳಿರ್ತಾರೆ. ಕೆಲವ್ರಿಗೆ ಇದು ಹೇಳೋದಕ್ಕೆ ಗೊತ್ತಾಗಿರುತ್ತೋ ಗೊತ್ತಾಗಿರಲ್ವೋ ಗೊತ್ತಿಲ್ಲ. ಬಿದ್ದಂತಹ ಸಂದರ್ಭದಲ್ಲಿ ನಿಮಗೆ ಆ ಕ್ಷಣದಲ್ಲಿ ಎಂಜಲನ್ನು ಉಗಿಯೋದು ಹೇಳ್ಕೊಟ್ಟಿರ್ತಾರೆ ಅಂತ ಅಂದ್ಕೊಂಡಿರ್ತೀನಿ. ಹಿಂದೆ ತಿರುಗಿ ಮೂರು ಸಲ ಎಂಜಲನ್ನು ಉಗಿದ್ಬಿಟ್ಟು ಮುಂದಕ್ಕೆ ಹೋಗು ಅಂತ ನಮ್ಮ ಹಿರಿಯರು ಹೇಳ್ಕೊಡೋರು. ಹಾಗೆ ನೀವು ಮಾಡಿ. ಅದಾದಮೇಲೆ ಮನೆಯಲ್ಲಿ ಮನೆಯಲ್ಲಿ ನೀವು ಒಂದು ತಮಗೆ ತಗೊಳ್ಳಿ, ಸ್ಟೀಲ್ ತಮಗೆ. ಸ್ಟೀಲ್ ತಮ್ಗೆಯನ್ನು ತಗೊಂಡು ಅದರ ತುಂಬ ನೀರು ತುಂಬಿಕೊಂಡು ಅರಿಶಿಣ ಮತ್ತು ಸುಣ್ಣವನ್ನು ಹಾಕ್ಕೊಂಡು ಯಾರಾದರೂ ಮೂರನೇ ವ್ಯಕ್ತಿಗಳು ತೆಗಿಬೇಕು, ನಿಮಗೆ ನೀವೇ ತೆಕ್ಕೊಳ್ಬಾರ್ದು. ಮೂರು ರೀ ಮೂರು ಸಲ ದೃಷ್ಟಿಯನ್ನು ತೆಕ್ಕೊಂಡು ಹೊಸಲ ಒಳಭಾಗದಲ್ಲಿ ಇಟ್ಕೊಂಡು ಅದನ್ನು ದಾಟಬೇಕು. ದಾಟಿ ಆನಂತರ ಆ ನೀರನ್ನು ದೂರವಾಗಿ ಎಲ್ಲರೂ ಚೆಲ್ಬಿಡ್ಬೇಕು. ಜನ ಓಡಾಡ್ದಿರೋಂತಹ ಜಾಗದಲ್ಲಿ ಚೆಲ್ಲಬೇಕು.
ಇದು ಬಿದ್ದು ಎದ್ದಿರೋರ್ಗೆ ಪರಿಹಾರ. ಬೀಳ್ತಾ ಬೀಳಬಾರ್ದು, ಇನ್ನು ಮುಂದೆ ತೊಂದರೆ ಆಗಬಾರ್ದು ಅನ್ನೋರು ಏನು ಮಾಡಬೇಕು ಅಂತಂದರೆ, ಗುರುವಾರಗಳಲ್ಲಿ ಗೋಧಿ ಹಿಟ್ಟಿನ ಪದಾರ್ಥಗಳು, ಚಪಾತಿ ಆಗಿರಬಹುದು, ರೊಟ್ಟಿ ಆಗಿರಬಹುದು, ಮನೆಯಲ್ಲಿ ಮಾಡಿದ್ರೆ ತುಂಬ ಸೂಕ್ತ. ಅಂಗಡೀಲಿ ಸಿಕ್ಕತ್ತೆ, ಬಿಸ್ಕೆಟು ಸಿಕ್ಕತ್ತೆ, ಬ್ರೆಡ್ಡು ಸಿಕ್ಕತ್ತೆ, ಎಲ್ಲ ಸಿಕ್ಕತ್ತೆ. ನೀವೇ ಮನೆಯಲ್ಲಿ ಮಾಡಿದ್ರೆ ನಿಮ್ಮ ಮನೆಯ ಕರ್ಮನೂ ಆಚೆಗೆ ಹೋಗುತ್ತೆ, ಕೆಟ್ಟ ಕರ್ಮಗಳೇನಿರುತ್ತೆ ಅದು ಆಚೆಗೆ ಹೋಗುತ್ತೆ. ಸ್ವಲ್ಪ ಸ್ವಲ್ಪ ಹಿಟ್ಟು ಕಲಿಸ್ಕೊಂಡು ಅದನ್ನು ತಿನ್ನೋದಕ್ಕೆ ಉಪಯೋಗಿಸ್ಬಾರ್ದು. ಇದು ಏನಿದ್ರೂ ಕೂಡ ಅಂದರೆ ತಿನ್ನೋ ಅಂತಹ ಪದಾರ್ಥವೇ ಮಾಡಬೇಕು. ಅಯ್ಯೋ ದಾನಕ್ಕೆ ತಾನೇ ಕೊಡೋದು, ಹುಳ ಬಿದ್ದಿದ್ರು ಪರವಾಗಿಲ್ಲ ಅಂತ ಮಾಡಬೇಡಿ. ದಾನ ಅನ್ನೋದು ಬಹಳ ವಿಶೇಷವಾದ್ದು. ದಾನ ಅನ್ನೋದು ನಮ್ಮ ಕರ್ಮವನ್ನು ಕಳೆಯುವಂಥದ್ದು, ನಮ್ಮ ಜೀವನವನ್ನು ರೂಪಿಸುವಂತಹದ್ದು. ಒಳ್ಳೆ ಚೆನ್ನಾಗಿರೋ ಹಿಟ್ಟೆ ತಂದು ಗೋಧಿ ಹಿಟ್ಟಿನಿಂದ ಚಪಾತಿಯನ್ನು ಮಾಡಿಸಿ, ಚಪಾತಿಯನ್ನು ಮಾಡಿ ಆ ಹಿಟ್ಟು ಉಳಿಬಾರ್ದು ಮನೆಯಲ್ಲಿ. ಅಷ್ಟು ಒಂದು ಎರಡು ಐದು ಚಪಾತಿಯನ್ನು ಮಾಡಿಕೊಂಡು ಯಾವುದಾದ್ರೂ ಗುರು ಸನ್ನಿಧಿಗೆ ಹೋಗಿ, ಹೋಗುವಾಗ ದಾರಿಯಲ್ಲಿ ಭಿಕ್ಷುಕರಂತೂ ಸಿಕ್ಕೇ ಸಿಗ್ತಾರೆ. ಆ ಭಿಕ್ಷುಕರಿಗೆ ಈ ಚಪಾತಿ ಜೊತೆಯಲ್ಲಿ ಏನಾದರೂ ಒಂದು ಚಟ್ನಿಯೋ ಚಟ್ನಿ ಪುಡಿಯೋ ತುಪ್ಪನೋ ನಿಮ್ಗೆ ಏನು ಸಿಕ್ಕುತ್ತೋ, ನಿಮ್ಮ ಮನೇಲಿ ಏನು ಮಾಡೋಕ್ಕೆ ಶಕ್ತಿ ಇದೆಯೋ, ಇಲ್ಲ ಕಾಯಿ ತುರಿ ಸಕ್ಕರೆನೋ ಹಾಕ್ಕೊಂಡು ತೊಗೊಂಡು ಹೋಗಿ ಆ ಚಪಾತಿಯನ್ನು ಪ್ರೀತಿಯಿಂದ ಅವ್ರಿಗೆ ಕೊಡಿ. ಭಿಕ್ಷುಕ ತಾನೇ ಅಂತ ಎಸಿಬೇಡಿ. ಅವ್ರಿಗೆ ಕೊಟ್ಟು ಪ್ರಾರ್ಥನೆ ಮಾಡಿಕೊಂಡು ಆ ನಂತರ ಗುರು ಸನ್ನಿಧಿಗೆ ಹೋಗಿ ಕೈಕಾಲು ತೊಳ್ಕೊಳ್ಳಿ. ಆಮೇಲೆ ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿ. ಎಷ್ಟೋ ಜನ ಏನು ಮಾಡ್ತೀರಿ, ಹೋಗ್ತೀರಿ, ದರ್ಶನ ಮಾಡ್ತೀರಿ, ಪ್ರಸಾದ ತಗೊಳ್ತೀರಿ, ಆಚೆ ಕಡೆಗೆ ಬಂದ್ಬಿಟ್ಟು ಅವ್ರಿಗೆಲ್ಲ ಕಾಸು ಕೊಡ್ತೀರಿ. ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಕಾಸು ಕೊಡ್ತೀರಿ. ಅವ್ರೇನು ಮಾಡ್ತಾರೆ, ಅದನ್ನು ತೊಗೊಂಡು ಹೋಗ್ತಾರೆ, ಸಿಗರೇಟೋ ಬೀಡಿನೋ ಸೇರ್ತಾರೆ ಅಥವಾ ಹೆಂಡ ಕುಡಿತಾರೆ, ಎಲ್ಲ ಕಲೆಕ್ಟ್ ಮಾಡಿಕೊಂಡು ಇನ್ನಷ್ಟು ಕರ್ಮ ನಿಮಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದರ ಬದಲು ತಿನ್ನಕ್ಕೆ ಅವಶ್ಯಕತೆ ಇರೋಂಥವ್ರಿಗೆ ಈ ರೀತಿ ಚಪಾತಿಯನ್ನು ಕೊಡಿ, ಗೋಧಿ ಹಿಟ್ಟಿನ ರೊಟ್ಟಿಯನ್ನು ಕೊಡಿ. ಇದು ಗುರು ದೋಷವನ್ನು ನಿವಾರಣೆ ಮಾಡುತ್ತೆ. ಈ ರೀತಿ ಮಾಡೋದ್ರಿಂದ ಗುರುಗ್ರಹದ ಅನುಗ್ರಹ ಆದಾಗ ಏನಾಗುತ್ತೆ, ಬುದ್ಧಿ ಚಾತುರ್ಯತೆ ಇಂಪ್ರೂವ್ ಆಗ್ತಾ ಹೋಗುತ್ತೆ. ತಲೆ ಒಳಗಡೆ ಅಯ್ಯೋ ನಂಗೆ ಏನೋ ಒಂಥರ ಫ್ರಸ್ಟ್ರೇಷನ್ ರೀ, ಬ್ಲಾಕ್ ಆಗಿಬಿಟ್ಟಿದೆ ತಲೆ, ಏನು ಮಾಡಬೇಕು ಯೋಚನೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳೋರಿಗೆ ಇದು ಸಿಂಪಲ್ ಪರಿಹಾರ. ಚಪಾತಿಯನ್ನು ಒಂದು ಐದು ಗುರುವಾರವೋ ಒಂಬತ್ತು ಗುರುವಾರವೋ ಗುರು ಸನ್ನಿಧಿಗೆ ಹೋಗಕ್ಕೆ ಮುಂಚೆ ಈ ರೀತಿ ಭಿಕ್ಷುಕರಿಗೆ ಕೊಡಿ. ಅಯ್ಯೋ ನಮ್ಮ ಹತ್ರ ಯಾರು ಭಿಕ್ಷುಕರೇ ಇರಲ್ಲ ನಮ್ಮ ಮನೆ ಹತ್ರ ಅನ್ನೋರು, ನಾಯಿ ಅಂತೂ ಇದ್ದೇ ಇರುತ್ತೆ, ಬೀದಿ ನಾಯಿಗಳು, ಅವಕ್ಕೂ ಹಸಿವು ಅನ್ನೋದಿರತ್ತೆ. ಆ ನಾಯಿಗಳಿಗೆ ಕೂಡ ಇದನ್ನು ಕೊಡ್ತಾ ಹೋಗಿ, ಖಂಡಿತವಾಗ್ಲೂ ಗುರುದೋಷ ನಿವಾರಣೆ ಆಗುತ್ತೆ. ಅದರ ಜೊತೆಯಲ್ಲಿ ಮನೆಯಲ್ಲಿ ಒಂದು ರೀತಿ ಅಶಾಂತಿ, ಯಾರಾದರೂ ಮಾತಾಡ್ಸಿದ್ರೆ ಸಾಕು ಎಗರ್ತಾನೆ ನನ್ನ ಮಗ, ಕಿರ್ಚಾಡ್ತಾರೆ ಅನ್ನೋದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.